ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಅಳತೆ ಪ್ರಕಾರ ಮನೇಲೇ ಸಾಂಬಾರ್ ಪೌಡರ್ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ನಾವು ಹೊರಗಡೆಯಿಂದ ಎಷ್ಟೇ ಕ್ವಾಲಿಟಿ ಇರುವಂಥ, ಎಷ್ಟೇ ಚೆನ್ನಾಗಿರುವಂಥ ಸಾಂಬಾರು ಪುಡಿ ತಂದು ಮಾಡಿಕೊಂಡ್ರು ಮನೇಲಿ ಮಾಡಿರೋ ಸಾಂಬಾರು ಪುಡಿಯಿಂದ ಮಾಡೋ ಸಾಂಬಾರು ಟೇಸ್ಟೇ ಬೇರೆ. ಬೇಸಿಗೆಗಾಲದಲ್ಲಿ ನಾವು ಒಂದ್ಸರಿ ಈ ರೀತಿ ಮಾಡಿಕೊಂಡ್ರೆ ವರ್ಷ ಪೂರ್ತಿ ಬಾಳಿಕೆ ಬರುತ್ತೆ ಸಾಂಬಾರು ಪುಡಿ. ಮೊದಲಿಗೆ ಇಲ್ಲಿ ನಾವು ಈ ರೀತಿ ತಂದಿರೋ ಸಾಮಾನುಗಳನ್ನೆಲ್ಲ ಬಿಸಿಲಿಗೆ ಹಾಕಿ ಚೆನ್ನಾಗಿ ಒಣಗಿಸ್ಕೊಬೇಕು. ಚೆನ್ನಾಗಿ ಒಣಗಿಸೋದ್ರಿಂದ, ಚೆನ್ನಾಗಿ ಉರಿಯೋದ್ರಿಂದ ಸಾಂಬಾರು ಪುಡಿ ಹಾಳಾಗಲ್ಲ, ವರ್ಷ ಪೂರ್ತಿ ಚೆನ್ನಾಗಿರುತ್ತೆ. ಮತ್ತು ನಾನಿಲ್ಲಿ 2 ಕೆಜಿಗೆ ಮಾಡ್ತಾ ಇರೋದು. ನಾನು ಮಾಡುವಾಗ ಅಳತೆ ಪ್ರಕಾರ ಹೇಳ್ಕೊಂಡು ಹೋಗ್ತೀನಿ. ನೀವು 1 ಕೆಜಿಗೆ ಮಾಡೋರು ನೋಡಿಕೊಂಡು ಅರ್ಧದಷ್ಟು ಹಾಕ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಕಡಲೆಕಾಳನ್ನ 300 ಗ್ರಾಮ್ ಅಷ್ಟು, 300 ಗ್ರಾಮ್ ಕಡಲೆಕಾಳನ್ನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಹುರಿವಾಗಲೂ ಅಷ್ಟೇ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಗಮ್ ಅನ್ನೋವರೆಗೂ ಕಾಳುಗಳನ್ನ ಹುರಿಬೇಕು. ಕಡಲೆಕಾಳು ಆದಮೇಲೆ ನಾನಿಲ್ಲಿ ಉದ್ದಿನ ಕಾಳು 200 ಗ್ರಾಮು ಮತ್ತು ಮೆಣಸು 300 ಗ್ರಾಮಷ್ಟು ಅದನ್ನು ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ಗಮ್ಮನ್ನೋವರೆಗೂ ಎಲ್ಲ ಕಾಳನ್ನು ಹುರ್ಕೊಬೇಕು. ಇದಕ್ಕಿಂತ ಮುಂಚೆ ನಾನು 3 ಕಾಳನ್ನ ಹುರ್ಕೊಂಬಿಟ್ಟಿದ್ದೀನಿ, ಅದು ವೀಡಿಯೋ ಆಗಿಲ್ಲ. ಹೆಸರು ಕಾಳು, ಕಡಲೆಬೇಳೆ ಮತ್ತು ತೊಗರಿ ಬೇಳೆ, ಈ 3 ಕಾಳನ್ನು 300 ಗ್ರಾಮ್ ಅಷ್ಟು ತೊಗೊಂಡು ಚೆನ್ನಾಗಿ ಹುರ್ಕೊಂಡು ಈ ರೀತಿ ತಪ್ಪಲಿಗೆ ಹಾಕ್ಕೊಂಡು ಒಂದೊಂದನ್ನು ನೀವು ಹುರಿದು ಹಾಕೊಂಡಾಗ ಈ ರೀತಿ ತಪ್ಪಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇದಾದಮೇಲೆ ನಾನು ಅಷ್ಟದ ಕೊಂಬನ್ನ ತೊಗೊಂಡಿದ್ದೀನಿ. ಅರ್ಶಿನದ ಕೊಂಬು ಅಷ್ಟೇ 300 ಗ್ರಾಮ್ ತೊಗೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು. ಬೆಚ್ಚಗೆ ಮಾಡಿಕೊಂಡು ಅದನ್ನು ಚೆಚ್ಬಿಟ್ಟು ಹಾಕ್ಕೊಬೇಕು. ಈಗ ಫಸ್ಟಿಗೆ ನಾವು ಬೆಚ್ಚಗೆ ಮಾಡಿ ಹಾಕೊಳ್ಳೋಣ. ನಾನು ಲಾಸ್ಟಲ್ಲಿ ಒಂದು ಸರಿ ನಿಮಗೆ ಎಷ್ಟೆಷ್ಟು ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ಒಂದು ಬರೆದ್ಬಿಟ್ಟು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನೀವು ನೋಡ್ಕೊಬೋದು. ನೋಡಿ, ಈ ರೀತಿ ಮೆಣಸನ್ನ ನಿಧಾನಕ್ಕೆ ಚಟಪಟ ಅನ್ನೋವರೆಗೂ ಹುರ್ಕೊಬೇಕಾಗತ್ತೆ. ಮೆಣಸು 300 ಗ್ರಾಮ್ ಅಂತ ಹೇಳಿದ್ದೀನಿ ಮುಂಚೆನೇ ನಾನು. ಅದಾದಮೇಲೆ ಈ ರೀತಿ ತಪ್ಪಲಿಗೆ ಪ್ರತಿಯೊಂದು ನೀವು ಹುರಿದು ಹಾಕೊಂಡಾಗಲೂ ಮಿಕ್ಸ್ ಮಾಡ್ತಿರ್ಬೇಕು, ಇಲ್ಲ ಒಂದು ಕಡೆ ಸೇರ್ಕೊಂಡ್ಬಿಡುತ್ತೆ ಎಲ್ಲನೂ. ಅದಾದಮೇಲೆ ನಾವು ಮತ್ತೆ ಇಲ್ಲಿ ಒಂದು ಸೈಡು ಸಾಸಿವೆ 300 ಗ್ರಾಮ್ ಹಾಕ್ಕೊಂಡಿದ್ದೀವಿ, ಮತ್ತು ಜೀರಿಗೆ 400 ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀವಿ. ಎರಡನ್ನೂ ಗಮ್ ಅನ್ನೋವರೆಗೂ, ಚಟಪಟ ಅನ್ನೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಈ ರೀತಿ ತಪ್ಪಲಿಗೆ ಪ್ರತಿಯೊಂದು ನಾನು ಹುರಿದು ಹಾಕ್ಕೊಂಡಾಗ್ಲೂ ಈ ರೀತಿ ಮಿಕ್ಸ್ ಮಾಡ್ತಾ ಇರ್ತೀವಿ, ಇಲ್ಲ ಎಲ್ಲ ಕಾಳುಗಳು ಒಂದು ಸೈಡ್ ಸೇರ್ಕೊಂಡ್ಬಿಡುತ್ತೆ. ಆದ್ದರಿಂದ ಒಂದೊಂದು ಸರಿ ಮಿಕ್ಸ್ ಮಾಡ್ತಾ ಇರ್ರಿ. ಇದಾದಮೇಲೆ ಅರ್ಶಿನದ ಕೊಂಬನ್ನ ಬಿಸಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಚೆಚ್ಕೊತಾ ಇದ್ದೀವಿ. ನೋಡಿ, ಹಂಗೆ ಹಾಕ್ಬಾರ್ದು, ಈ ಥರ ಜಜ್ಜಿಬಿಟ್ಟು ಹಾಕಬೇಕು. ಇದನ್ನು ಜಜ್ಜೋ ಅಷ್ಟೊತ್ತಿಗೆ ಸಾಸಿವೆ ಕೂಡ ಚಟಪಟ ಅಂದಿದೆ, ಸಾಸಿವೆ ಕೂಡ ಹಾಕ್ಕೊತಾ ಇದ್ದೀವಿ. ಸಾಸಿವೆ ಎಷ್ಟಿದೆ? 300 ಗ್ರಾಮ್ ಅಷ್ಟಿದೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ಅರ್ಶಿನದ ಕೊಂಬು ಜಜ್ಜಾಗಿದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡಾದಮೇಲೆ ಜಾಕಾಯಿ ಮತ್ತು ಜಾಪತ್ರೆ. ಜಾಕಾಯಿನ ನಾನು ಇಲ್ಲಿ 3 ತೊಗೊಂಡಿದ್ದೀವಿ 2 ಕೆಜಿಗೆ. ಜಾಪತ್ರೆ ಒಂದು ಸ್ವಲ್ಪ ಅಷ್ಟೇ, ಒಂದು 50 ಗ್ರಾಮ್ ಅಂತ ಲೆಕ್ಕ ತೊಗೊಂಡು ಬಂದಿದ್ದೋ, ಬಟ್ ಪೂರ್ತಿ ಹಾಕಿಲ್ಲ, ಅದರಲ್ಲಿ ಅರ್ಧದಷ್ಟು ಹಾಕಿದ್ದೀವಿ ಅಷ್ಟೇ. ಅದನ್ನು ಸ್ವಲ್ಪ ಜಜ್ಜಿಬಿಟ್ಟು ಬಿಸಿ ಮಾಡ್ಕೊಬೇಕು. ಫಸ್ಟಿಗೆ ಜಜ್ಕೊಳ್ಳೋಣ. ಈಗ ಜೀರಿಗೆ ಕೂಡ ಹುರಿದಾಗಿದೆ ನೋಡಿ, ನೀಟಾಗಿ ಗಮ್ಮನ್ನೋವರೆಗೂ. ಜೀರಿಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಜೀರಿಗೆ ಮೆಣಸೆಲ್ಲ ನೀಟಾಗಿ ಚೆನ್ನಾಗಿ ಹುರಿದಾದ್ಮೇಲೆ ಅದನ್ನು ಕೂಡ ಹಾಕ್ಕೊತಾ ಇದ್ದೀವಿ. ಇದಾದಮೇಲೆ ಜಜ್ಕೊಂಡಿರುವಂಥ ಜಾಪತ್ರೆನ ಮತ್ತು ಜಾಕಾಯಿನ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಇನ್ನೊಂದು ಸೈಡು ನಾವು ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಮೆಂತ್ಯನ 200 ಗ್ರಾಮಷ್ಟು ಹಾಕ್ಕೊಂಡಿದ್ದೀನಿ. 200 ಗ್ರಾಮಷ್ಟು ಹಾಕ್ಕೊಂಡು ಮೆಂತ್ಯನೂ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಜಾಪತ್ರೆ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕೊಬೇಕಷ್ಟೇ. ಇದಾಗಿದೆ. ಕರ್ಬೇವನ್ನ ನಾವು ಒಂದು 15ರಿಂದ 20 ರೂಪಾಯಿಗೆ ತೊಗೊಂಡಿದ್ದು, ಇಷ್ಟು ಬಂದಿತ್ತು. ಅಷ್ಟನ್ನು ಕೂಡ ನಾವು ಹಾಕ್ಕೊಂಡಿದ್ದೀವಿ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿರೋದ್ರಿಂದ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಕೊತಾ ಇದ್ದೀವಿ. ಮೆಂತ್ಯ ಕೂಡ ಆಯ್ತು. ಈಗ ನೆಕ್ಸ್ಟ್ ಕರಿಬೇವು ಆಗಿದೆ, ಅದನ್ನು ಹಾಕ್ಕೊತೀವಿ. ಇಲ್ಲಿ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿನ 1/4 ಕೆಜಿ ಅಷ್ಟು, ಅಂದರೆ 250 ಗ್ರಾಮ್ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಹಾಕ್ಕೊಳ್ಳೋಣ. ನೋಡಿ, ತಪ್ಪಲಿ ಚಿಕ್ಕದಾಯಿತು ಅಂತ ಅಂದ್ಬಿಟ್ಟು ಒಂದು ದೊಡ್ಡ ಬೇಷನ್ಗೆ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಈ ಕಾಳುಗಳು, ಜೀರಿಗೆ, ಮೆಣಸೆಲ್ಲ ಆಗಿದೆ. ನಂತರ ಇಲ್ಲಿ ಧನಿಯಾ ತೊಗೊಂಡಿದ್ದೀವಿ ನಾವು. 2 ಕೆಜಿ ಸಾಂಬಾರು ಪುಡಿಗೆ ನಾವು ಇಲ್ಲಿ 2 ಕೆಜಿ ಅಷ್ಟು ಧನಿಯನ ತೊಗೊಂಡಿದ್ದೀವಿ. ಎರಡು ಸೈಡು ಹಾಕ್ಕೊಂಡಿದ್ದೀವಿ ಧನಿಯಾನ. ಗಮ್ ಅನ್ನೋ ಥರ ಹುರ್ಕೊಬೇಕು ಇದನ್ನು. ಹೈ ಫ್ಲೇಮ್ ಮಾಡ್ಕೊಂಬಿಟ್ರೆ ಸೀದೋಗ್ಬಿಡುತ್ತೆ. ಸೀದೋದ್ರೆ ಸಾಂಬಾರು ಪುಡಿ ಟೇಸ್ಟೇ ಚೇಂಜ್ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಗಮ್ ಅನ್ನೋವರೆಗೂ ಹುರ್ಕೊಬೇಕು. ಈಗ ಧನಿಯಾ ಕೂಡ ಆಗಿದೆ. ಇದನ್ನು ಬೇರೆ ತಪ್ಪಲಿಗೆ ಹಾಕ್ಕೊತಾ ಇದ್ದೀವಿ. ನೀಟಾಗಿ ಈ ರೀತಿ ಹುರ್ಕೊಂಡು ಒಂದು ತಪ್ಪಲಿಗೆ ಹಾಕ್ಕೊಳ್ಳೋಣ. ಇದಾದಮೇಲೆ ಮೆಣಸಿನ್ಕಾಯಿನೂ ಅಷ್ಟೇ 2 ಕೆಜಿ ಅಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ. ಇಲ್ಲಿ 3 ಥರ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇದ್ದೀವಿ. ಬ್ಯಾಡಗಿ ಮೆಣಸಿನ್ಕಾಯಿ 600 ಗ್ರಾಮು, ಮಣ್ಕಟ್ಟಿನ ಮೆಣಸಿನ್ಕಾಯಿ 400 ಗ್ರಾಮು, ಮತ್ತು ಗುಂಟೂರು ಮೆಣಸಿನ್ಕಾಯಿ 1 ಕೆಜಿ ಅಷ್ಟು ತೊಗೊಂಡಿದ್ದೀವಿ. ಎರಡೆಲ್ಲ ಸೇರಿ ಒಟ್ಟು 2 ಕೆಜಿ ಅಷ್ಟು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀವಿ. ಮೊದಲಿಗೆ ಮೆಣಸಿನ್ಕಾಯಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿರ್ಬೇಕು. ಕೈಯಲ್ಲಿ ಮುರಿದ್ರೆ ಸಾಕು, ಅದು ಮುರಿಯೋ ಥರ ಇರಬೇಕು. ಅದಾದಮೇಲೆ ಈ ರೀತಿ ನೀಟಾಗಿ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಸಪ್ರೇಟಾಗಿ ಒಂದು ಬಕೆಟ್ಗೆ ಹಾಕ್ಕೊಂಡಿದ್ದೀವಿ. ಧನಿಯಾ ಮತ್ತು ಕಾಳುಗಳು, ಈ ರೀತಿ ಮೆಣಸಿನ್ಕಾಯಿನ ಮೂರನ್ನೂ ಸಪ್ರೇಟ್ ಸಪ್ರೇಟ್ ಹಾಕ್ಕೊಂಡಿದ್ದೀವಿ. ಆಮೇಲೆ ಒಂದು ದೊಡ್ಡ ಬಕೆಟ್ಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಇದಾದಮೇಲೆ ಹಿಂಗನ್ನ ಒಂದು 200 ಗ್ರಾಮಷ್ಟು ಡಬ್ಬದಲ್ಲಿ ಬರುತ್ತೆ, ಅದನ್ನು ತೊಗೊಂಡು ಹಾಕ್ಕೊಂಡಿದ್ದೀವಿ. ಈಗ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ರೆಡಿಯಾಗಿದೆ. ಇದರಲ್ಲಿ ಮಟನ್ ಸಾಂಬಾರು ಪುಡಿ ಕೂಡ ಇದೆ. ಆ ಕಡೆ ಸೈಡ್ 2 ಡಬ್ಬ ಮಟನ್ ಸಾಂಬಾರು ಪೌಡರು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ ಹೇಗೆ ಮಾಡೋದು ಅಂತ. ಇಲ್ಲಿ 2 ಕೆಜಿಗೆ ನಾವು ಸಾಂಬಾರು ಪುಡಿ ಮಾಡಿಸಿರೋದು ನಮ್ಮೊಬ್ರಿಗೆ ಅಲ್ಲ, ನಾವು 3 ಜನ ಸೇರಿ ಮಾಡಿಸ್ಕೊಂಡಿದ್ದೀವಿ. ಇದು ಒಬ್ಬೊಬ್ರಿಗೆ ಎಷ್ಟೆಷ್ಟು ಪುಡಿ ಬಂತು, ಟೋಟಲಾಗಿ ಎಷ್ಟಾಯಿತು, ಎಷ್ಟು ಖರ್ಚಾಯಿತು ಅನ್ನೋದನ್ನೆಲ್ಲ ನಾನು ಮಟನ್ ಸಾಂಬಾರು ಪೌಡರ್ದು ವಿಡಿಯೋ ಹಾಕ್ತೀನಲ್ಲ, ಅದರಲ್ಲಿ ಹೇಳ್ತೀನಿ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ನೈಟು ನಾವು ಬೀಸ್ಕೊಂಡು ಬಂದಾಗ ತುಂಬ ಲೇಟ್ ಆಗಿತ್ತು, ಅದರಿಂದ ಪೂರ್ತಿ ಬೀಸಿರೋದು ತೋರ್ಸೋಕ್ಕಾಗ್ತಿಲ್ಲ. ನಾನು ನಮ್ಮ ಮನೆಗೆ ತಂದಿರುವಂಥ ಪೌಡರ್ನ ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಲರು. ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಗಮ್ಮಂತ ಸ್ಮೆಲ್ ಬರುತ್ತೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಸಾಂಬಾರ್ ಪೌಡರ್ ಮಾಡೋದಕ್ಕೆ ಏನೇನು ಬೇಕು, ಎಷ್ಟೆಷ್ಟು ಹಾಕ್ಬೇಕು ಅನ್ನೋದನ್ನ ಒಂದು ಲಿಸ್ಟ್ ಮಾಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಟ್ರೈ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you ಸ್ನೇಹಿತರೆ.